ನಮಸ್ತೆ. ನಾಡಿನ ಜನತೆಗೆ ಹಾಗೂ ತಾಲೂಕಿನ ಜನತೆಗೆ ಮತ್ತು ನನ್ನ ಪತ್ರಕರ್ತ ಮಿತ್ರರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಕಳೆದ ಒಂದು ವಾರದಿಂದ ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಅದರಲ್ಲಿ ನನ್ನನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಪತ್ರಕರ್ತರ ಸ್ನೇಹಿತ ಮಿತ್ರರು ನನ್ನನ್ನು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಆ ಗೆಲ್ಲಿಸಿದಂಥ ಎಲ್ಲ ಪತ್ರಕರ್ತರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ.
ತಾವುಗಳು ಎಲೆಕ್ಷನ್ ಕೂಡ ಮಾಡಿದರು, ಅವಿರೋಧ ಆಯ್ಕೆ ಆಗುವಂಥದ್ದು ಆಯ್ತಾ ಅಂತ ಅದೇ ನಿಮಗೆ ತಿಳಿಸೋದು ಹೇಗೆ ಅಂತ ಹೇಳಿ.
ನಮ್ಮ ರಾಜ್ಯ ಸಂಘ ಈ ಹಿಂದೆ ಅವಿರೋಧವಾಗಿ ಆಯ್ಕೆಯಾಯಿತು. ಆ ಅವಿರೋಧ ಆಯ್ಕೆಯ ಮಾನದಂಡದೊಂದಿಗೆ ನಮ್ಮ ಜಿಲ್ಲಾ ಸಂಘಕ್ಕೆ ತಾಲೂಕು ಮಟ್ಟದ ಪತ್ರಕರ್ತರ ಸಂಘದನ್ನು ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸುವಂತೆ ಒಂದು ಆದೇಶ ಹೊರಡಿಸಿತು. ಆ ಆದೇಶದಂತೆ ನಾವು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸಭೆ ಕರೆದು ಒಮ್ಮತದ ನಿರ್ಧಾರವನ್ನು ಮಾಡಿದ್ವಿ. ಕೆಲ ಸದಸ್ಯರು ಅವಿರೋಧವಾದರೆ ನಾವು ಆಗ್ತೀವಿ ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕೆಲವರು ನಾನು ಕಳೆದ 25 ವರ್ಷಗಳಿಂದ ಸಕ್ರಿಯವಾಗಿ ಪತ್ರಿಕಾ ವಿತರಕನಾಗಿ, ಪತ್ರಕರ್ತನಾಗಿ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ನನಗೂ ಒಂದು ಅವಕಾಶ ಮಾಡಿಕೊಡಿ, ಆ ಅವಕಾಶಕ್ಕೆ ನೀವು ಅವಿರೋಧವಾಗಿ ಆಯ್ಕೆ ಆದರೂ ಸರಿ, ಚುನಾವಣೆಗಾದರೂ ಸರಿ, ನಾನು ಪ್ರಬಲವಾಗಿ ಆಕಾಂಕ್ಷಿಯಾಗಿದ್ದೇನೆ ಎಂದು ನನ್ನ ಒಮ್ಮತದ ಮಾತನ್ನು ತಿಳಿಸಿದೆ. ಅದೇ ರೀತಿ ಎಲ್ಲರೂ ಅವಿರೋಧ ಆಯ್ಕೆಗೆ ಒಮ್ಮತ ಮೂಡಿಬಂತು. ನನ್ನ ಪ್ರತಿಸ್ಪರ್ಧಿಗಳು ನಾವು ಚುನಾವಣೆಗೆ ರೆಡಿ ಇದ್ದಾರೆ ಅಂದಮೇಲೆ ನನ್ನೆಲ್ಲ ಸ್ನೇಹಿತ ಮಿತ್ರರು ಆಯಿತು, ರಾಜ್ಯ ಸಂಘದ ಆದೇಶ ಇದ್ದರೂ ಸಹ ನಾವು ಚುನಾವಣೆಗೆ ಹೋಗ್ತೀವಿ ಅನ್ನೋದಾದರೆ ನಮ್ಮ ಸಂಘದ ಚುನಾವಣೆ ನಡೆಯಲಿ, ಅದಕ್ಕೆ ನಮ್ಮ ಮತದ ಏನಿದೆಯಾ ನಾವು ಬಂದು ಒಮ್ಮತದಿಂದ ಮತದಾನ ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಕಳೆದ 28 ಭಾನುವಾರ ಮತದಾನ ನಡೀತು. ಆ ಮತದಾನ ಪ್ರಕ್ರಿಯೆಯಲ್ಲಿ ನನಗೆ 11 ಒಟ್ಟು ಮತದಾರರು ಇದ್ದಿದ್ದು 11, ಅದರಲ್ಲಿ 7 ಮತಗಳ ಅಂತರದಿಂದ ನಾನು ಜಯಶೀಲನಾಗಿದ್ದೇನೆ.
ಸರ್, ತಮಗೆ ಒಂದು ಪ್ರಶ್ನೆ ಇದೆ. ನಿಮ್ಮ ರಾಜ್ಯದ ಕಾರ್ಯನಿರತ ಪತ್ರಕರ್ತರ ಸಂಘದ ಗೌರವಾನ್ವಿತ ಶಿವಾನಂದ ತಗಡೂರವರವರು ಅವಿರೋಧವಾಗಿ ಆಯ್ಕೆ ಆಗುವಂಥ ಸ್ಥಿತಿ ಉದ್ಭವ ಆಯಿತು. ಯಾಕೆ ನಿಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಆ ರಾಜ್ಯದ ಆದೇಶ ಇದ್ರೂ ಸಹ ಎಲ್ಲ ಒಂದು ಕಡೆ ಅವಿರೋಧವಾಗಿ ಆಯ್ಕೆ ಮಾಡ್ಬೋದಿತ್ತೇನೋ ಅಂತ ಹೇಳಿ ರಾಜಕಾರಣಿಗಳು ಕೆಲವೊಂದು ಅಲ್ಲಿ ಮಾತಾಡುವಂಥ ಸ್ಥಿತಿ ಉದ್ಭವ ಆಯಿತು. ಅದ್ರ ಬಗ್ಗೆ ತಾವುಗಳು ಉತ್ತರ ಕೊಡ್ಬೋದಾ ಹೇಗೆ ಅಂತ?
ಸಂಘದ ನಮ್ಮ ಹೊನ್ನಾಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಇದ್ದಿದ್ದು ಅವಿರೋಧ ಆಯ್ಕೆ. ಕಳೆದ 30 ನಾವು ಸಂಘದಲ್ಲಿ ಸಕ್ರಿಯವಾಗಿದ್ದಾಳಿಂದನೂ ನಮ್ಮ ಸಂಘ ಅವಿರೋಧವಾಗಿ ಆಯ್ಕೆ ಆಗ್ತಾನೇ ಬರ್ತಾ ಇತ್ತು. ಆ ಉದ್ದೇಶದಿಂದ ಈ ಬಾರಿ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಹಿರಿಯರ ಅನುಭವದಿಂದ ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ಒಮ್ಮತ ಇತ್ತು. ಆದರೆ ಕೆಲವೊಂದು ನ್ಯೂನ್ಯತೆ, ಕೆಲ ಪತ್ರಕರ್ತರ ಒಂದು ತಡೆಯಿಂದ ಇವತ್ತು ಚುನಾವಣೆಯನ್ನು ಮಾಡುವಂತಾಯಿತು. ಆ ಚುನಾವಣೆಯಲ್ಲಿ ನಾವು ಸಕ್ರಿಯರಾದ್ವಿ, ಚುನಾವಣೆ ನಡೆಯಿತು. ಇವತ್ತು ಚುನಾವಣೆ ಮೂಲಕ ನಾವು ಆಯ್ಕೆ ಆಗಿದ್ದೀವಿ.
ತಾವು ತಾಲೂಕು ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ತಮ್ಮ ಜವಾಬ್ದಾರಿಯೂ ಕೂಡ ತುಂಬಾ ಇದೆ ಅಂತೇಳಿ ಕೂಡ ನಾನು ಕೂಡ ಭಾವಿಸ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಈಗ ತಾಲೂಕಿನ ಒಬ್ಬ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗೋದು ಅಷ್ಟು ಸುಲಭದ ಮಾತಲ್ಲ. ಹಿಂದ್ಗಡೆ ಯಾರಾಗಿದ್ರು ಬಿಟ್ಟಿದ್ರು ಗೊತ್ತಿಲ್ಲ. ತಮ್ಮ ಜವಾಬ್ದಾರಿ ಸಮಾಜವನ್ನ ತಿದ್ದುವಂತ ಕೆಲಸ ಎಷ್ಟು ಕಾರ್ಯನಿರತ ಪತ್ರಕರ್ತರಿಗೆ ಎಷ್ಟು ಇರ್ತದೋ, ಆದರೆ ಸಾರ್ವಜನಿಕರ ಕಣ್ಣು ಸಹ ಪತ್ರಕರ್ತರ ಮೇಲೆ ಇರ್ತದೆ. ಆ ಜವಾಬ್ದಾರಿಯನ್ನ ಯಾಕಂದ್ರೆ ರಾಜ್ಯ ತಾಲೂಕಿನ ಉಪಾಧ್ಯಕ್ಷರು ಹರೀಶ್ ಸಾಗಾನಿ ಜವಾಬ್ದಾರಿಯುತ ಸಾಗಾನಿಯವರು ಕೂಡ ಇದ್ದಾರೆ, ಕಾರ್ಯದರ್ಶಿಗಳಾದಂಥ ಜಯಪ್ಪರವರು ಕೂಡ ಇದ್ದಾರೆ. ಬಹಳ ವರ್ಷಗಳಿಂದ ತಾವು ಕೂಡ ಸೇವೆ ಸಲ್ಲಿಸುವಂಥದ್ದಿದೆ. ಎಲ್ಲೋ ಒಂದು ಕಡೆ ಪತ್ರಕರ್ತರು ಅನ್ನೋದು ಗೌರವ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಿದೆಯಾ ಅನ್ನೋದು ಒಂದು ಗಂಭೀರ ಆರೋಪವನ್ನ ಮಾಡುವಂಥದ್ದು ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಅದನ್ನ ನಿಭಾಯಿಸುವಂತ ಶಕ್ತಿಯನ್ನ ತಾವು ಯಾವ ತರ ಮಾಡುವಂಥದ್ದು ಮಾಡ್ತೀರಿ ಅನ್ನೋದು.
ಈ ಹಿಂದೆ ಸಂಘದಲ್ಲಿ ಅಧ್ಯಕ್ಷರಾದವರು ನೀವು ಹೇಳಿದ ಪ್ರಶ್ನೆಗೆ ಅವರೇ ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಆದರೆ ನಾವು ಕಳೆದ 3 ವರ್ಷದಿಂದ ಅವ್ರನ್ನ ಚುನಾವಣೆಗೆ ಗೆಲ್ಲಿಸಿದ ಮೇಲೆ ಸಂಘದ ಕಾರ್ಯಚಟುವಟಿಕೆಯಿಂದ ಹಿಂದೆ ಇದ್ದರು, ಸಂಘದ ಸದಸ್ಯರನ್ನು ಒಮ್ಮತದಿಂದ ತಗೊಂಡು ಹೋಗದೆ ವಿಫಲರಾದರು. ಅವೆಲ್ಲವನ್ನು ಮಾನದಂಡವಾಗಿ ಇಟ್ಕೊಂಡು ನಾವು ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಅವರಲ್ಲಿರುವ ನ್ಯೂನ್ಯತೆಗಳನ್ನು ಸರಿಪಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಹಿಂದೆ ಆದಂಥ ಸಣ್ಣ ಪುಟ್ಟ ತಪ್ಪುಗಳನ್ನು ನಾವು ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ 11 ಜನ ಮತ್ತು ಹಿರಿಯ ಪತ್ರಕರ್ತರು ಇಬ್ಬರಿದ್ದಾರೆ, ಅಸೋಸಿಯೇಟ್ ಮೆಂಬರ್ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಸಂಘದಲ್ಲಿ ತೊಗೊಂಡಿದ್ದೀವಿ. ವಿಜಯಾನಂದ ಸ್ವಾಮಿ ಮತ್ತು ರಾಜು ಅವರು ಅವರ ಸಲಹೆ ಸೂಚನೆಗಳನ್ನು ತಗೊಂಡು, ಗ್ರಾಮೀಣ ಪತ್ರಕರ್ತರ ಎಲ್ಲ ಸಲಹೆಗಳನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಸಾರ್ವಜನಿಕರ ಹೆಗ್ಗಳಿಕೆಗೆ ಪಾತ್ರರಾಗುವಂಥ ಬಲಿಷ್ಠ ನಾವು ಪತ್ರಕರ್ತರು ಆ ಸಂಘವನ್ನು ಸಂಘಟನೆಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಹೊರಟಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಸಂಘದ ಯಾರೋ ಒಬ್ಬ ಪತ್ರಕರ್ತ, ಅದು ಗ್ರಾಮೀಣ ಇರ್ಬೋದು, ಪಟ್ಟಣದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ನಿಮ್ಮ ಸಂಘದ ಸದಸ್ಯರಾಗಲಿಕ್ಕೆ ಮಾನದಂಡಗಳು ಯಾವ ಯಾವ ತರ ಇದೆ ಅಂತ ಒಂದು ಕಡೆ ಹೇಳ್ತಾರೆ ಒಬ್ಬ ಪತ್ರಕರ್ತರು. ಅದು ಹಿರಿಯರೋ ಕಿರಿಯರೋ ಜ್ಞಾನ ಇಲ್ದಾರೋ ಅಂತ ಗೊತ್ತಿಲ್ಲ ನಮಗೆ. ನಿಮಗೆ 3 ವರ್ಷದ ಅನುಭವಗಳು ಬೇಕು ಪತ್ರಕರ್ತ ಅಂತ ಹೇಳಿದ್ರೆ ಆಯಾಯ ವಿಜಯ ಕರ್ನಾಟಕನೋ, ಸಂಯುಕ್ತ ಕರ್ನಾಟಕನೋ, ಬೇರೆ ಬೇರೆ ವಿಜಯವಾಣಿನೋ, ಉದಯವಾಣಿನೋ ಸಂಪಾದಕರು ಆ ಪತ್ರಕರ್ತರಿಗೆ ಮಾನ್ಯತೆ ಕೊಟ್ಟು ನೀವು ಪತ್ರಕರ್ತರು ಅಂತ ಆದೇಶ ಇದ್ರೂ ಸಹ ಈ ರಾಜ್ಯದಲ್ಲಿ ಶಿವಾನಂದ ತಗಡೂರವರು ಒಬ್ಬ ಪತ್ರಕರ್ತರಾದರೆ ಅವರನ್ನ ಸಂಘಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿ ಎಲ್ಲ ಒಂದು ಕಡೆ ಆದೇಶ ಪ್ರತಿ ಇದೆ. ಆ ಆದೇಶ ಪ್ರತಿಯನ್ನ ಉಲ್ಲಂಘಿಸುವಂತ ಕೆಲಸವನ್ನ ಎಲ್ಲ ಒಂದು ಕಡೆ ಬೇರೆ ಕಡೆ ಪತ್ರಕರ್ತರು ಮಾಡಿದ್ರ ಅನ್ನೋದು ಕೂಡ ಗಂಭೀರ ಆರೋಪವನ್ನ ನಿಮ್ಮ ಪತ್ರಕರ್ತರ ಕಾರ್ಯಕರ್ತರು ಕೂಡ ಮಾಡುವಂಥದ್ದು ಐತಿ. ಅದಕ್ಕೆ ಹಿಂದಿನ ಮುಂದಿನ ಬೆಳವಣಿಗೆಗಳು ತಮ್ಮ ಅಧ್ಯಕ್ಷತೆ, ಉಪಾಧ್ಯಕ್ಷ, ಕಾರ್ಯದರ್ಶಿಗಳ ಅವಧಿಯಲ್ಲಿ ಯಾವ ತರ ಮಾಡುವಂಥದ್ದು ಮಾಡ್ಬೋದು ತಾವುಗಳು ಅಂತ.
ನೋಡಿ, ನಮ್ಮದು ಮೊದಲೇ ಇರೋದು ಕಾರ್ಯನಿರತ ಪತ್ರಕರ್ತರ ಸಂಘ. ನಮ್ಮದು ಪತ್ರಕರ್ತರು ಕಾರ್ಯನಿರ್ವಹಿಸಬೇಕು. ಎಲ್ಲೋ ಮನೆಯಲ್ಲಿ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಸುದ್ದಿ ಮಾಡಿ ಬಂದರೆ ಅದು ಪತ್ರಕರ್ತರಾಗಲ್ಲ. ಕಾರ್ಯನಿರತ ಪತ್ರಕರ್ತರ ಅಂದರೆ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗಬೇಕು, ಸುದ್ದಿ ಕಳಿಸ್ಬೇಕು, ಸಕ್ರಿಯವಾಗಿ ಭಾಗವಹಿಸ್ಬೇಕು. ಅಂಥವ್ರಿಗೆ ಮಾತ್ರ ನಮ್ಮ ಸಂಘದಲ್ಲಿ ನಾವು ಸದಸ್ಯತ್ವವನ್ನು ಕೊಡ್ತೀವಿ. ಮತ್ತು ಸಂಘದಲ್ಲೂ ಸಹ ಸಭೆ ಸಮಾರಂಭಗಳಿಗೆ ಬರಬೇಕು. ಇದು ನಮ್ಮ ಶಿವಾನಂದ ತಗಡೂರವರು ಹೇಳೋದು ಅದೇ, ನಾವು ಹೇಳ್ತಾ ಇರೋದು ಅದೇ.
ಕೆಲವೊಂದು ಬಂದರೂ ಸಹ ತೆಗೆದುಕೊಳ್ಳುವ ಮನಸ್ಥಿತಿ ಇಲ್ಲದವರಿಗೆ ಅದಕ್ಕೆ ಉತ್ತರ ಕೊಡ್ಬೋದಾ ಹೇಗೆ ಅಂತ?
ಇದಕ್ಕೆ ನಾವು ಈ ಹಿಂದೆ ನಮ್ಮ ನ್ಯಾಮತಿ ತಾಲೂಕಿಗೆ ನಮ್ಮ ಹೊನ್ನಾಳಿ ತಾಲೂಕು ಪತ್ರಕರ್ತರು ಕೆಲವೊಂದು 3-4 ಜನ ಸದಸ್ಯತ್ವ ಪಡೆದಿದ್ರು. ಅಂಥವ್ರಿಗೂ ಸಹ ಬಂದು ನಾವು ಕೇಳಿದಾಗ ನಾವು ಸಂಘದಲ್ಲಿ ತೀರ್ಮಾನ ಮಾಡಿ ನಾವು ಅವರಿಗೆ ಈ ಸದಸ್ಯತ್ವವನ್ನು ನಾವೇ ಕೊಟ್ಟಿದ್ದೀವಿ. ನಾವು ಯಾರಿಗೂ ಇಲ್ಲ ಅಂತ ಹೇಳಲ್ಲ, ತಗೊಳಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಅವರು ಸಹ ಪತ್ರಕರ್ತರು. ಈ ಹಿಂದೆ ನಮ್ಮ ಸಂಘದಲ್ಲಿದ್ದವರೇ ನ್ಯಾಮತಿ ತಾಲೂಕಿಗೆ ಹೋಗಿದ್ರು. ಆದರೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕು ಆದಮೇಲೆ ನಾವು ಹೊನ್ನಾಳಿ ಸಂಘದಲ್ಲೇ ಉಳಿಬೇಕು ಅಂತ ಹೇಳ್ಬಿಟ್ಟು ಇದೇ ಗಿರೀಶ್ ನಾಡಿಗ ಅವರೇ ಆಗಿರ್ಬೋದು, ನಮ್ಮ ಆಲೇಶ್ ಅವರು ಆಗಿರ್ಬೋದು, ಕುಳಗಟ್ಟೆ ಸತೀಶ್ ಅವರಾಗಿರ್ಬೋದು, ಈ ಹಿಂದಿನ ಅಧ್ಯಕ್ಷರಿಗೆ ಮನವಿ ಕೊಟ್ಟರು. ಅದಕ್ಕೆಲ್ಲ ನಾವು ಒಮ್ಮತಿಸಿದ್ವಿ. ಆ ಒಮ್ಮತದ ಫಲವಾಗಿ ಅವರು ಇವತ್ತು ಸಂಘಕ್ಕೆ ಸೇರ್ಪಡೆಯಾಗಿ ನಮ್ಮ ಸದಸ್ಯತ್ವ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಯಾರೇ ಬಂದರೂ ಅವರು ಸಕ್ರಿಯವಾಗಿದ್ದರೆ ನಾವು ಅವರನ್ನು ಸಂಘದಲ್ಲಿ ಸದಸ್ಯತ್ವ ಕೊಡೋಕ್ಕೆ ಸಭೆ ಮೂಲಕ ಒಮ್ಮತ ಬಂತು ಅಂತ ನಾವು ಕೊಡ್ತೀವಿ. ಅದರಲ್ಲೇನು ಅನುಮಾನ ಬೇಡ.
ನಿಮ್ಮ ಸಂಘದ ಸಮುದಾಯ ಭವನ ಸಂಘ ಏನಿದೆ ನಿಮ್ಮದು ಸಮುದಾಯ ಭವನ, ಅದನ್ನ ಅಂದರೆ ಮೇಲ್ಪಂಕ್ತಿ ಮಟ್ಟಕ್ಕೆ ಅದನ್ನು ಈ ಸ್ವಲ್ಪ ಎಲ್ಲ ಒಂದು ಕಡೆ ಸ್ವಚ್ಛತೆ ಇಲ್ಲದು, ಅಕ್ಕಪಕ್ಕಕ್ಕೆ ಬೇರೆ ಥರ ಇದೆ, ಅದನ್ನು ಡೆವಲಪ್ ಮಾಡುವಂಥದ್ದು ಇನ್ಮೇಲೆ ಮಾಡ್ಬೋದಾ ಹೇಗೆ ತಾವುಗಳು ಅಂತ?
ನಮ್ಮ ಪತ್ರಿಕಾ ಭವನ ಸಾರ್ವಜನಿಕರಿಂದ ಆಕ್ಷೇಪಕ್ಕೆ ನಗೆಪಾಟಲಿಗೆ ಕಾರಣವಾಗಿದೆ.
ಆಧುನೀಕರಣ.
ಅದಕ್ಕೆ ಹಿಂದಿನ ಅಧ್ಯಕ್ಷರೇ ನೇರ ಹೊಣೆ. ಅವರು 3 ವರ್ಷ ಅವಧಿಯಲ್ಲಿ 3 ದಿನ ಬಾಗಿಲು ತೆಗೆದಿರೋದು ಬಿಟ್ಟರೆ ಇನ್ನು 4ನೇ ದಿನ ನಾವು ಬಾಗಿಲು ತೆಗೆದಿರೋದು ನೋಡಿಲ್ಲ.
ನಾವು
ಇವತ್ತು ಜವಾಬ್ದಾರಿನ ನನ್ನ ಮೇಲೆ ಹೊರಿಸಿದ್ದಾರೆ. ನಮ್ಮ ಎಲ್ಲ ಸದಸ್ಯರಿರೋದು ಮೊದಲನೇ ಆರೋಪ ಅದೊಂದೇ, ಅದನ್ನು ನೀವು ಉನ್ನತೀಕರಿಸಬೇಕು, ನವೀಕರಿಸಬೇಕು ಅಂತ ಹೇಳಿದ್ದಾರೆ. ಅದನ್ನು ತದನಂತರ ನಾವು ಅಧಿಕಾರ ವಹಿಸ್ಕೊಂಡ ನಂತರದಲ್ಲಿ ಆ ಪತ್ರಿಕಾ ಭವನವನ್ನು ನಾವು ಅಭಿವೃದ್ಧಿಪಡಿಸೋಕ್ಕೆ ಎಲ್ಲ ಸದಸ್ಯರ ಸಹಕಾರ ಪಡೆದು ಮುನ್ನಡೀತೀವಿ.
Thank you.
ಸರ್ ನಮಸ್ತೆ. ತಾವು ಹೊನ್ನಾಳಿ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿಗಳಾಗಿ ನೂತನವಾಗಿ ಆಯ್ಕೆಯಾಗಿದ್ದೀರಿ ಸರ್. ಅದರ ಬಗ್ಗೆ ತಾವು ಏನಾದ್ರು ತಿಳಿಸ್ಬೋದಾ ಹೇಗೆ? ನಮಸ್ತೆ.
ನಮಸ್ಕಾರ. ನಮ್ಮ ಹೆಸರು ಜಯಪ್ಪ UB. ನಾವು ಸಂಯುಕ್ತ ಕರ್ನಾಟಕ ಪತ್ರಿಕೆ ಏಜೆಂಟ್ರಾಗಿ ವರದಿಗಾರರಾಗಿ ಕಳೆದ 24 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಹಿಂದೆ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೆ. ಆಮೇಲೆ ತದನಂತರ 5 ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೆ. ಈಗ ಮತ್ತೆ ನಮಗೆ ಅಧಿಕಾರ ಸಿಗುವ ಆಸೆ ಏನು ಇದ್ದಿಲ್ಲ. ಬಟ್ ಆದರೆ ಸಂಘದಲ್ಲಿ ಕಾರ್ಯಚಟುವಟಿಕೆ ಕಾರ್ಯೋನ್ಮುಖವಾಗುವ ಉದ್ದೇಶದಿಂದ, ಸಂಘ ಉತ್ತಮವಾಗಿ ತೆಗೆದುಕೊಂಡು ಹೋಗುವ ಉದ್ದೇಶದಿಂದ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯನ್ನು ಆಯ್ಕೆ ಮಾಡಿದ್ದಾರೆ. ಸಂಘದಲ್ಲಿ ಚುನಾವಣೆ ಆದರೂ ಸಹ ನಮ್ಮ ಅಧ್ಯಕ್ಷ ಸ್ವಲ್ಪ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ HK Mallesh ಅವರಿಗೆ 7 ಮತ, ನಾನು ಪ್ರಧಾನ ಕಾರ್ಯದರ್ಶಿಗೆ 7 ಮತ, ಆಮೇಲೆ ನಮ್ಮ ಪ್ರತಿಸ್ಪರ್ಧಿಗಳಿಗೆ 4 4 ಮತಗಳು ಬಂದು ಅವರು ಇದಾಗಿದ್ದಾರೆ. ನಾವು ಆಯ್ಕೆಯಾಗಿದ್ದೇವೆ. ನಮ್ಮ ಸಾಸವಳ್ಳಿ ಭಾಗದ ಹರೀಶ್ ಸಾಗುನ್ರಿಯವರು ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸುತ್ತಾ, ಬೆಳೆಸೋರ ಜೊತೆಗೆ ಮತ್ತು ಸಮಾಜ ಸೇವೆ ಮಾಡುವ ಜೊತೆಗೆ ಇಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಲು ಅವರು ಸಂಘದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ನಾನು ನಾನು ಎನ್ನದೇ ಇನ್ನು ಎಲ್ಲರನ್ನು ತೆಗೆದುಕೊಂಡು ಹೋಗುವ ಮನೋಭಾವನೆ ನಮ್ಮ ಪತ್ರಕರ್ತರ ಸಂಘದಲ್ಲಿ ಇರಬೇಕು. ಇಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಯಾರೂ ಮೇಲು ಯಾರು ಕೀಳು ಅನ್ನೋದಿಲ್ಲ. ಇದು ನಮ್ಮ ಪತ್ರಿಕಾ ರಂಗ ಒಂದು ನಾಲ್ಕನೇ ಅಂಗ. ಸಾರ್ವಜನಿಕ ಸೇವೆ ಮಾಡುವುದೇ ನಮ್ಮ ಗುರಿ ಉದ್ದೇಶವಾಗಿದೆ. ನಮ್ಮ ABC ಸುದ್ದಿವಾಹಿನಿಗೆ ನಮಗೆ ಅವಕಾಶ ಮಾಡಿಕೊಟ್ಟ ABC ಸುದ್ದಿವಾಹಿನಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Thank you.